ಇದು ಸೂಟ್ ಬರ್ತೈತಿ three piece three piece suit one eighty two ಬರೀ.
Three piece shirt sir ಇದು. One eighty two sir.
ಇವು ಬೇಕಾದಂಗೆ three hundred three fifty ಮಾರ್ಬೋದು.
Okay,
ಇರೋದು one seventy five.
one seventy five work ಇದ್ದಿದ್ದು. ಓಕೆ, ಶೇರ್ವಾನಿ ಥರ ಬರುತ್ತೆ ಸ್ನೇಹಿತರೆ ಇದು ನಿಮಗೆ. ಇದು ಹಾಂ sir, ninety two sir.
ಇದಕ್ಕೆ ಚೀಪ್ ರೇಟ್ ಜಾಕೆಟ್ ಐಟಮ್ ನೋಡ್ರಿ, ninety two only. ಇದು sixty seven rupees,
Sixty seven rupees sir ಇದು.
ಒಂದು ವರ್ಷ ಆರು ತಿಂಗಳ ಮಕ್ಕಳಿಗೆ.
ಓಕೆ,
ಇದು ತೊಗೊಳ್ರಿ ಒಂದೂರ ಎಂಟು ರೂಪಾಯಿ ಫ್ರಾಕ್.
ಒಂದುನೂರ ಎಂಟು ರೂಪಾಯಿ ಸರ್ ಇದು. ಓಕೆ, ಇದ್ರಾಗೆಲ್ಲ ನಿಮಗೆ ಕಲರ್ ಬೇಕಂದ್ರೆ ಕಲರ್ ಸಿಗತ್ತೆ ಸರ್ ಇದು.
ಹೌದು, ಮೂರು ಕಲರ್ ಬರ್ತಾವೆ ಎಲ್ಲದರಲ್ಲೂ.
Okay sir,
ಇದು eighty four rupees three piece, ಆರು ತಿಂಗಳ ಮಕ್ಕಳಿಗೆ seventy two only.
eighty four rupees. Seventy two sir. Okay okay, ವೆಸ್ಟರ್ನ್ದಲ್ಲಿ ಬರುತ್ತೆ ಸರ್ ಇದು.
ಇದ್ರೊಳಗೆ ಬೇಕಂದ್ರೆ ಪ್ಯಾಟರ್ನ್ಸು ಭಾಳ ಸಿಗ್ತಾವೆ. ಇದು ಬಿಟ್ಟು ವೆಸ್ಟರ್ನ್ ಇದು with bag
okay, with ನಿಮ್ಗೆ ಏನಿದೆ ಅಲ್ಲ ಈ ಥರ ಬ್ಯಾಗ್ ಬರುತ್ತೆ ಸ್ನೇಹಿತರೆ.
with bag one thirty one forty ಒಳಗೆ ಇಂಥವೆಲ್ಲ ಐಟಮ್ ಸಿಗ್ತಾವೆ ಬರ್ತಾವೆ.
ಹೋಗ್ಬೇಕಂತ ಹೇಳಿದ್ರೆ ಫ್ರೀ ಸಿಗುತ್ತೆ.
ಒಂದು ಎರಡು ಮೂರು ತ್ರೀ ಲೇಯರ್ಸ್ ಫ್ರಿಲ್ ಬರ್ತೈತಿ, one eighty two only.
ಹಾಂ sir, one eighty two. Okay,
ಅದೇ ಟೈಪಲ್ಲಿ ದೊಡ್ಡ ಸೈಜ್ ಫ್ರಿಲ್ ಟೂ ಸಿಕ್ಸ್ಟಿ ಇದು.
ಹಾಂ ಸರ್, ಟೂ ಸಿಕ್ಸ್ಟಿ ಸರ್ ಇದು.
ಇದ್ರೊಳಗೆ ನಿಮ್ಗೆ ಎಂಟು ಹತ್ತು ವರ್ಷ ಮಟನೂ ಸಿಗ್ತೈತಿ.
ಓಕೆ ಓಕೆ, ಹಾಂ ಸರ್, ಹೆವಿ ಕ್ವಾಲಿಟಿ ಇರುತ್ತೆ ಸರ್ ಇದು.
ಹೆವಿ ಕ್ವಾಲಿಟಿ, ಕೆಳಗಡೆ ಜೀನ್ಸ್ ಪ್ಯಾಂಟ್ ಬರ್ತೈತಿ. ಇದು ನಿಮ್ಗೆ ಆರು ವರ್ಷ ಎಂಟು ವರ್ಷಕ್ಕೆ ಬರ್ತೈತಿ, ಟೂ ಸೆವೆಂಟಿ ಬರ್ತೈತಿ ನೋಡಿ.
ಓಕೆ, ಕೆಳಗೆ ಟೂ ಸೆವೆಂಟಿ ಟೂ ಸರ್
ತೊಗೊಳ್ರಿ. ಇದು ಫೋರ್ ಏಯ್ಟಿ.
ಇದು ಫೋರ್ ಏಯ್ಟಿ ಸರ್. ಓಕೆ, ಇದ್ರಾಗೂ ಈ ಥರ ಲೆಹಂಗಾ ಬರುತ್ತೆ ಸ್ನೇಹಿತರೆ.
ಯಾವ್ದು ಬೇಕಾ ತೊಗೊಳ್ರಿ. Thirty two to forty size ಬರ್ತೈತಿ.
ಹಾಂ ಸರ್, ಎಲ್ಲ ದೊಡ್ಡವ್ರದ್ದು ಸರ್ ಇದು. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ಮತ್ತೊಂದು ಸಲ ನಾವು ಸಂಗೀತ ಹುಜ್ರಿದ ವಿಡಿಯೋನ ಮಾಡ್ತಾ ಇದ್ದೀವಿ. ಇಲ್ಲಿ ಏನಿದೆಲ್ಲ ಸ್ನೇಹಿತರೆ, ನಿಮ್ಗೆ ಎಲ್ಲ ಮಕ್ಕಳದ ಬಟ್ಟೆ ಎಲ್ಲ ಸಿಗುತ್ತೆ. ಈ ಶಾಪ್ ಏನಿದೆಲ್ಲ ಸ್ನೇಹಿತರೆ, ಇಲ್ಲಿ ನಿಮ್ಗೆ ಏನಿದೆಲ್ಲ ಶಂಕರ್ ಮಠ ಟೆಂಪಲ್ ಇದೆ. ಇಲ್ಲಿ ನಿಮ್ಗೆ ಇಲ್ಲಿ ಏನಿದೆಲ್ಲ ಕಾಳಿಮಾಕ್ಷಿ ಮಂದಿರ ಇದೆ. ಅದರ ಅಪೋಸಿಟ್ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ನಿಮ್ಗೆ ಏನಿದೆಲ್ಲ ಸಂಗೀತ ಹುಜ್ರಿ ಶಾಪ್ನ ಸಿಗುತ್ತೆ. ಕಂದಗಾರ್ ಗಲ್ಲಿ ಒಳಗೆ ಬರುತ್ತೆ ಶಾಪ್. ಒಳಗಡೆ ಹೋಗೋಣ ಫ್ರೆಂಡ್ಸ್, ಹೋಗಿ ಅಲ್ಲಿ ನಿಮಗೆ ಯಾವ ಯಾವ ಕಲೆಕ್ಷನ್ ಅದಾವೆ, ಏನೇನು ಅದಾವೆ, ಯಾವ ಪ್ರೈಸ್ಲಿಂದ ಸ್ಟಾರ್ಟ್ ಆಗುತ್ತೆ ಅದೆಲ್ಲ ನಿಮಗೆ ತಿಳಿಸ್ಕೊಡ್ತೇನೆ. ಸರ್ಗೆ ಬೆಟ್ಟಾಗಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸ್ನೇಹಿತರೆ, ಎಲ್ಲ ಹೊಸ ಕಲೆಕ್ಷನ್ನ ಬಂದಿದೆ. ಅದು ಯಾವ್ಯಾವ ಕಲೆಕ್ಷನ್ ಇದೆ, ಏನೇನಿದೆ ಅದನ್ನು ನಿಮಗೆಲ್ಲ ತೋರಿಸ್ಕೊಡ್ತೇನೆ. ಇಲ್ಲೇ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ರೀಸನೇಬಲ್ ಪ್ರೈಸ್ ಒಳಗೆ ನಿಮಗೆ ಎಲ್ಲ ಮಗ ಮಕ್ಕಳ ಬಟ್ಟೆ ಎಲ್ಲ ಬೇಕಂತ ಹೇಳಿದರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಇಲ್ಲೇ ಎಲ್ಲ ನಿಮಗೆ ನೋಡ್ತಾ ಇದ್ದೀರಾ, ಎಲ್ಲ ಹೊಸ ಹೊಸ ಕಲೆಕ್ಷನ್ನ ಬಂದಿದೆ. ಅದು ಯಾವ ಯಾವ್ದಾವು ಏನೇನು ಅದಾವು ಅದೆಲ್ಲ ಸರಿಗೆ ಬೆಟ್ಟಾಗಿ ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಮಸ್ಕಾರ ಸರ್.
ನಮಸ್ಕಾರ.
ಹಾಂ ಸರ್, ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ನಿಮ್ಮ ಹೆಸರನ್ನು ತಿಳಿಸ್ಕೊಡಿ.
ಇದು ಸಂಗೀತ ಹೋಜ್ರಿ ಹುಬ್ಳಿ, ಶಂಕರ್ ಮಠ ಅಪೋಸಿ ಅಪೋಸಿಟ್ ಬರುತ್ತದೆ.
ಹಾಂ ಸರ್. ಹಾಂ ಸರ್.
ನಿಯರ್ ಮೂರು ಸಾವಿರ ಮಠದಿಂದ ಒಂದೇ ರೋಡ್ ಇದೆ.
ಹಾಂ
ಒಂದೇ ರೋಡ್ ಡೌನಲ್ಲಿ ಬಂದರೆ ಶಂಕರ್ ಮಠ ಇದೆ, ಅದರ ಅಪೋಸಿಟೇ ನಮ್ಮದು ಸಂಗೀತ ಹೋಜ್ರಿ ಅಂತ. ಇದು ಭಾಳ ಭಾಳ ಓಲ್ಡ್ ಶಾಪ್ ನಮ್ಮದು.
ಹಾಂ ಸರ್.
ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಶಾಪು.
ಹಾಂ ಸರ್.
ನಮ್ಮಲ್ಲಿ ಮಕ್ಕಳ ಬಟ್ಟೆ ನಿಮಗೆ ಒಂದು ವರ್ಷದಿಂದ ಹಿಡ್ಕೊಂಡು ಇಪ್ಪತ್ತು ವರ್ಷದ ಮಟನೂ ಹೆಣ್ಮಕ್ಳು ಹಾಗೂ ಗಂಡು ಮಕ್ಕಳು ಎಲ್ಲ ವೆರೈಟಿ ಚೀಪ್ ಆ್ಯಂಡ್ ಬೆಸ್ಟ್. ಮನೆಯಲ್ಲಿ ಮಾರೋರಿಗೆ, ಅಂಗಡಿಯಲ್ಲಿ ಮಾರೋರಿಗೆ ಹಾಗೂ ಚಿಕ್ಕ ಮನೆಯಲ್ಲಿ ಹಳ್ಳಿಯಲ್ಲಿ ಮಾರಲಿಕ್ಕೆಲ್ಲ ನಮ್ಮಲ್ಲಿ ಚೀಪ್ ಆ್ಯಂಡ್ ಬೆಸ್ಟು ನಿಮಗೆ ಎಲ್ಲ ವೆರೈಟಿ ಸಿಗ್ ಸಿಗುತ್ತದೆ.
ಹಾಂ ಸರ್, ಎಲ್ಲ ವೆರೈಟಿ ಸಿಗುತ್ತೆ ಸರ್.
ರೀಸನೇಬಲ್ ಮಾರ್ಕೆಟ್ಗಿಂತಲೂ ನಿಮಗೆ ಯೋಗ್ಯ ರೇಟ್ದಲ್ಲಿ ನಮ್ಮಲ್ಲಿ ಸಿಗುತ್ತದೆ. ಸುಮಾರು ನೀವು ಒಂದು ಐದು ಸಾವಿರದಿಂದನೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ನಮ್ಮ ಶಾಪ್ದಿಂದ.
ಹಾಂ ಹಾಂ
ಚೀಪ್ ಆ್ಯಂಡ್ ಬೆಸ್ಟು ಹೆಣ್ಮಕ್ಳು ಗಂಡ್ಮಕ್ಳು ಹಾಗೂ ಎಲ್ಲ ವೆರೈಟಿಗಳು ಫ್ಯಾನ್ಸಿ ಐಟಮ್ಸ್ ನಮ್ಮಲ್ಲಿ ದೊರೆಯುತ್ತವೆ.
ಹಾಂ ಸರ್. ಓಕೆ ಸರ್, ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ ಅದು ತೋರಿಸ್ಕೊಡ್ತೀರಾ ಸರ್?
ಹಾಂ, ಇದೆ ಅಲ್ರಿ, ಒಳಗಡೆ ಹೋದರೆ ನಮ್ಮ ಹುಡುಗರೆಲ್ಲ ನಿಮಗೆ ತೋರಿಸ್ತಾರ ಸ್ಯಾಂಪಲ್ಸು, ನೋಡ್ಕೊಡ್ರಿ.
ಹಾಂ ಸರ್. ಹಾಂ ಸರ್,
ಸ್ಯಾಂಪಲ್ಸ್ಗಿಂತನೂ ನೀವು ಇಲ್ಲಿ ಅಂಗಡಿಗೆ ವಿಸಿಟ್ ಮಾಡಿದರೆ ಸುಮಾರು ವೆರೈಟಿ ಸಿಗ್ತದೆ ನಮ್ಮ ಹತ್ರ.
ಹೌದು ಸರ್.
ಏನು ಸ್ಯಾಮ್ ಹಾಂ
ಯಾಕಂದ್ರೆ ಇವತ್ತು ನೋಡಿರ್ತೀವಿ, ಆ ಸ್ಯಾಂಪಲ್ ಇರಲ್ಲ, ಆ ಡಿಸೈನ್ ಇರಲ್ಲ, ಮತ್ತು ಹೊಸ ಹೊಸ ಡಿಸೈನ್ ಬಂದಿರ್ತಾವೆ.
ಸ್ಯಾಂಪಲಲ್ಲಿ ಏನ್ರಿ ಸ್ವಲ್ಪ ಅದು ವಿಡಿಯೋ ಎಷ್ಟು ಇರ್ತದೆ ಅಷ್ಟರಲ್ಲೇ ನಾವು ಸ್ವಲ್ಪ ಕಲೆಕ್ಷನ್ ತೋರಿಸ್ತೀವಿ.
ಹಾಂ,
ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ನಿಮಗೆ ಸುಮಾರು ವೆರೈಟಿ ಸಿಗ್ತದೆ. ನೀವು ಐದು ಸಾವಿರ ಅಂತ ನೀವು ಗೆಸ್ ಮಾಡ್ಕೊಂಡು ಬಂದರೆ ಇಲ್ಲಿಗೆ ಬಂದರೆ ನೀವು ಐವತ್ತು ಸಾವಿರ ಪರ್ಚೇಸ್ ಮಾಡ್ಬೋದು.
ಓಕೆ ಸರ್. ಹ್ಞೂ
ಆ ಥರ ವೆರೈಟಿ ನಮ್ಮಲ್ಲಿ ಸಿಗುತ್ತದೆ ನಿಮಗೆ.
okay sir, okay, thank you sir.
Okay.
ಇದು sixty seven rupees,
Sixty seven rupees sir ಇದು.
ಒಂದು ವರ್ಷ ಆರು ತಿಂಗಳ ಮಕ್ಕಳಿಗೆ.
ಓಕೆ ಸರ್, ಒಂದು ವರ್ಷದಲ್ಲಿ ಇದ್ರಾಗೆ ನಿಮಗೆ ಸ್ನೇಹಿತರೆ ಏನಿದೆಲ್ಲ ಕಲರ್ಸ್ ಎಲ್ಲ ಬೇಕಂದ್ರೆ ಕಲರ್ ಚಾರ್ಟು ಸಿಗುತ್ತೆ.
ಇದು ತಗೊಳ್ಳಿ
ಓಕೆ, ಇದರ ಪ್ರೈಸ್ ಸರ್ ಇದು?
Eighty rupees.
Eighty rupees,
ಇದು ತೊಗೊಳ್ರಿ ಒಂದೂರ ಎಂಟು ರೂಪಾಯಿ ಫ್ರಾಕ್.
ಒಂದುನೂರ ಎಂಟು ರೂಪಾಯಿ ಸರ್ ಇದು. ಓಕೆ, ಇದ್ರಾಗೆಲ್ಲ ನಿಮಗೆ ಕಲರ್ ಬೇಕಂದ್ರೆ ಕಲರ್ ಸಿಗತ್ತೆ ಅಲ್ಲ ಸರ್ ಇದು?
ಹೌದು, ಮೂರು ಕಲರ್ ಬರ್ತಾವೆ ಎಲ್ಲದರಲ್ಲೂ.
Okay sir,
ಇದು eighty four rupees three piece.
eighty four rupees three ಪೀಸ್ದಲ್ಲಿ ಬರುತ್ತೆ ಸ್ನೇಹಿತರೆ ಇದು. ನಿಮ್ಗೆ ಏನಿದೆಲ್ಲ ಮೇಲೆ ಜಾಕೆಟು ಬರುತ್ತೆ, ಈ ಥರ ಜಾಕೆಟ್ ಇರುತ್ತೆ, ಇದು ಲೆಗಿನ್ಸು ಬರುತ್ತೆ.
ಬ್ಲ್ಯಾಕ್ ನೂರು ರೂಪಾಯಿ.
ಇದು ಟೂ ಪೀಸ್ ಏನು ಸರ್ ಇದು?
ಇದು ನೂರು ರೂಪಾಯಿ. ಹೌದು, ಟೂ ಪೀಸ್ ನೂರು ರೂಪಾಯಿ ಇದು.
ನೂರು ರೂಪಾಯಿ ಸರ್ ಇದು. ಓಕೆ,
ನೋಡ್ರಿ ಮಿಡಿ seventy eight.
ಹಾಂ sir, Seventy eight rupees sir ಇದು. ಓಕೆ, ಇದ್ರಾಗ ನಮಗೆ ಕಲರ್ ಎಲ್ಲ ಸಿಗತ್ತೆ ಅಲ್ಲ ಸರ್ ಇದು?
ಹೌದು, ಇದು seventy two.
Seventy two rupees. Okay, ಇದರಲ್ಲಿ ನಿಮಗೆ ಏನಿದೆಲ್ಲ ಚಡ್ಡಿ ಬರುತ್ತೆ ಸ್ನೇಹಿತರೆ.
ಇದು ನೂರ ಹತ್ತು ರೂಪಾಯಿ ಫ್ರಾಕ್.
ನೂರ ಹತ್ತು ರೂಪಾಯಿ ಸರ್ ಇದು ಫ್ರಾಕ್.
ಇದು ತಗೊಳ್ರಿ, ನೆಟ್ ಫ್ರಾಕ್ ರೀ ಇದು, ಫ್ರಿಲ್ ಬರ್ತದೆ.
ಹಾಂ ಸರ್, net frock. Okay sir, ಇದ್ರಾಗ ವೆರೈಟಿ ಎಲ್ಲ ಸಿಗತ್ತೆ ಸ್ನೇಹಿತರೆ ನಿಮಗೆ.
ಇದ್ರೊಳಗೆ ಭಾಳ variety ಅದಾವ, ನೀವು ತೋರಿಸ್ತೇನೆ
ಇದರ ಪ್ರೈಸ್ ಏನು ಸರ್ ಇದು?
ತಗೊಳ್ರಿ. ಇದು ಒನ್ ಏಯ್ಟಿ ಟು ಐತಿ. ಬೇರೆ ಬೇರೆ ಪ್ರೈಸ್ ಇದಾವೆ, ಐದು ಹತ್ತು ರೂಪಾಯಿ ಡಿಫ್ರೆನ್ಸ್ ಒಳಗೆ ಬೇರೆ ಬೇರೆ ಇದಾವೆ ಇವೆಲ್ಲ.
ಓಕೆ ಓಕೆ ಸರ್, ಎಲ್ಲ ಡಿಫ್ರೆನ್ಸಲ್ಲಿ ಇದಾಗತ್ತೆ.
ಹೆವಿ ಬೇರೆ ಫ್ರಿಲ್ ಮತ್ತು
ಓಕೆ, ಈ ಥರ ಸ್ನೇಹಿತರೆ ನಿಮಗೆ ಡಿಸೈನ್ ಎಲ್ಲ ಇದೆ, ಬೇರೆ ಬೇರೆ ಡಿಸೈನ್ ಎಲ್ಲ ಸಿಗತ್ತೆ. ನೀವು ಎಲ್ಲ ಡಿಸೈನ್ ಎಲ್ಲ ನೋಡ್ಕೋಬೋದು.
ಇದು ತಗೊಳ್ರಿ, ಇದು ಬಿಟ್ಟು ವೆಸ್ಟರ್ನ್ ಇದು
ವೆಸ್ಟರ್ನ್ದಲ್ಲಿ ಬರುತ್ತೆ ಸರ್ ಇದು.
with bag
okay, with ನಿಮ್ಗೆ ಏನಿದೆ ಎಲ್ಲ ಈ ಥರ ಬ್ಯಾಗ್ ಬರುತ್ತೆ ಸ್ನೇಹಿತರೆ.
with bag one thirty one forty ಒಳಗೆ ಇಂಥವೆಲ್ಲ ಐಟಮ್ ಸಿಗ್ತಾವೆ.
ಓಕೆ, ಒನ್ ಫೋರ್ಟಿ ಒನ್ ಫಿಫ್ಟಿದಲ್ಲಿ ಸರ್ ಇದು.
ಹ್ಞೂ ಹ್ಞೂ ಏ one thirty one forty ರೀ.
Okay, one thirty one forty. Okay okay,
ಇದು ಸ್ಟ್ರೇಟ್ ಪ್ಯಾಂಟಿಂದ ಐಟಮ್ ಐತೆ ನೋಡ್ರಿ.
straight pant sir ಇದು.
ಒನ್ ಥರ್ಟಿ, ಎರಡರಿಂದ ನಾಲ್ಕು ವರ್ಷ ಬರ್ತೈತಿ ಇದು.
ಓಕೆ, ಒಂದರಿಂದ ನಿಮಗೆ ನಾಲ್ಕು ವರ್ಷ ಮಟ್ಟ ಸಿಗತ್ತೆ ಸರ್, ಎರಡರಿಂದ ನಾಲ್ಕು ವರ್ಷ.
ಎರಡರಿಂದ ನಾಲ್ಕು ವರ್ಷ.
ಓಕೆ ಓಕೆ ಸರ್, ಇದ್ರಾಗೂ ಡಿಸೈನ್ ಎಲ್ಲ ಬೇಕಂದ್ರೆ ಡಿಸೈನ್ ಸಿಗತ್ತೆ ಸರ್ ನಮಗೆ?
ಹ್ಞೂ ಡಿಸೈನ್ ಇದ್ರಾಗ ಭಾಳ ಸಿಗ್ತಾವೆ ಡಿಸೈನ್. ಸ್ವಲ್ಪ ದೊಡ್ಡ ಸೈಜ್ ಇದು, ಐದು ವರ್ಷ ಮಟ್ಟ ಬರ್ತಾವೆ ಈ type item.
ಹಾಂ ಸರ್,
Jeans plus T shirt one eighty rupees ಬೀಳ್ತೈತಿ.
ಐದು ವರ್ಷ ಸರ್ ಇದು. Okay sir, one eighty rupees. Okay
Hosiery cotton plus cotton ಬರ್ತೈತಿ ಇದು two twenty rupees.
okay, hosiery Cotton ಸಿಗತ್ತೆ ಇದರಲ್ಲಿ ನಮಗೆ.
ಇದು ಮೇಲ್ ಹೋಸ್ರಿ ಕಾಟನ್ ಬರ್ತೈತಿ, ಕೆಳಗೆ ಕಾಟನ್ ಬರ್ತೈತಿ ರೀ, ಲಾಫರ್ ಕಾಟನ್.
ಓಕೆ ಓಕೆ ಸರ್, ಎರಡೂ ಮಿಕ್ಸ್ ಇರುತ್ತೆ.
ಹ್ಞೂ ಇದು ತಗೊಳ್ರಿ, two piece midi
Okay sir, ಹಾಂ ಸರ್. ಓಕೆ, ಇದರ ಪ್ರೈಸ್ sir ಇದು?
two fifty five rupees only. Two fifty five ದೊಡ್ಡ ಸೈಜು, ಆರು ವರ್ಷ ಎಂಟು ವರ್ಷ.
Okay, two fifty five. Okay okay sir, ಬೇಕಂತ ಹೇಳಿದರೆ ಫ್ರಿಲ್ಲು ಸಿಗುತ್ತೆ.
ಬರ್ತಾವೆ. ಒಂದು ಎರಡು ಮೂರು ತ್ರೀ ಲೇಯರ್ಸ್ ಫ್ರಿಲ್ ಬರ್ತೈತಿ. One eighty two only.
ಹಾಂ sir, one eighty two. Okay, ಆರಾಮಾಗಿ ಇದು ನಾವು ಮುನ್ನೂರ ಐವತ್ತಿಗೆ ಸೇಲ್ ಮಾಡ್ಬೋದಲ್ಲ ಸರ್?
ಇದು ಮಾಡ್ಬೋದು ಆರಾಮ್. ಇದು ಅದೇ ಟೈಪಲ್ಲಿ ದೊಡ್ಡ ಸೈಜ್ ಫ್ರಿಲ್ ಟೂ ಸಿಕ್ಸ್ಟಿ ಇದು.
ಓಕೆ ಓಕೆ. ಹಾಂ ಸರ್, ಟೂ ಸಿಕ್ಸ್ಟಿ ಸರ್ ಇದು.
ಇದ್ರೊಳಗೆ ನಿಮ್ಗೆ ಎಂಟು ಹತ್ತು ವರ್ಷ ಮಟನೂ ಸಿಗ್ತೈತಿ.
ಓಕೆ ಓಕೆ ಸರ್, ದೊಡ್ಡ ಮಕ್ಕಳದ್ದು ಬೇಕಾದ್ರೆ ಅದನ್ನು ಸಿಗುತ್ತೆ.
ದೊಡ್ಡ ಮಕ್ಕಳದು ಐತಿ ಇದ್ರೊಳಗೆ. ನಾಲ್ಕುನೂರು ಐಟಮ್.
ಇದು ಚೂಡಿ ಸರ್, ಇದು ಹೆವಿ ಕ್ವಾಲಿಟಿ ಇರುತ್ತೆ ಸರ್ ಇದು.
ಇವೆಲ್ಲ ಹೆವಿ ಕ್ವಾಲಿಟಿ.
ಓಕೆ
ವೇಲು ಚುಡಿ ಪ್ಯಾಂಟ್
ಓಕೆ, ಇದು ಟೋಟಲ್ ತ್ರೀ ಪೀಸ್ ಸೆಟ್ ಬರುತ್ತೆ ಸರ್ ಇದು.
ತ್ರೀ ಪೀಸ್ ಸೆಟ್ ನಿಮ್ಗೆ ಫೈವ್ ಟು ಟೆನ್ ಇಯರ್ಸ್ ಐತಿ ಇದು.
ಹಾಂ ಸರ್. ಓಕೆ, ಇದ್ರಾಗೆಲ್ಲ ನಿಮಗೆ ಎಂಬ್ರಾಯ್ಡಿ ವರ್ಕ್ ಇರುತ್ತೆ ಸ್ನೇಹಿತರೆ.
ಇದು ನಿಮ್ಗೆ ಫುಲ್ ಕಡಿಮೆ ರೇಟಿಗೆ ಐತಿ ಸದ್ಯ, three seventy only.
Three seventy sir. Okay, ವೆಸ್ಟರ್ನ್ದಲ್ಲಿ. Okay sir,
Top ಮತ್ತು ಪ್ಯಾಂಟ್.
ಲೆಗಿನ್ಸ್ ಬರುತ್ತೆ ಸರ್ ಇದು. ಓಕೆ, ಪ್ಯಾಂಟ್ ಇರುತ್ತೆ, ಲೈಕ್ರಾ ಪ್ಯಾಂಟ್ ಇರುತ್ತೆ ಸ್ನೇಹಿತರೆ.
ಇದು ಹೆವಿ ಲೈಕ್ರಾ ಬರ್ತೈತಿ.
ಇದರ ಪ್ರೈಸ್ ಸರ್ ಇದು ಟೂ ಟ್ವೆಂಟಿ.
ಟೂ ಟ್ವೆಂಟಿ
ಓಕೆ.
ದೊಡ್ಡ ಸೈಜ್ ಇದೆ, ತರ್ಟಿ ಟು ಟು ಫಾರ್ಟಿ.
ಹಾಂ ಸರ್,
ನಿಮ್ಗೆ ಬರೀ ಫೋರ್ ಏಯ್ಟಿ ಒಳಗೆ ಸಿಗ್ತೈತಿ ಇದು.
ಫೋರ್ ಏಯ್ಟಿ ಸರ್ ಇದು. ಓಕೆ, ದೊಡ್ಡವ್ರದ್ದು ಸ್ನೇಹಿತರೆ ಇದು ನೀವು ನೋಡ್ಕೋಬೋದು. ನಿಮ್ಗೆ ಏನಿದೆಲ್ಲ ಫುಲ್ ಲಾಂಗ್ ಬರುತ್ತೆ.
ಇಸ್ಮೆ ಡಿಸೈನ್ ದೇವ
ನಿಮಗೆ ಕೆಳಗಡೆ ಲೆಹಂಗಾ ಇರುತ್ತೆ, ಮೇಲೆ ನಿಮಗೆ ಬ್ಲೌಸ್ ಇರುತ್ತೆ.
ಇದರಲ್ಲಿ ಡಿಸೈನ್ಸ್ ಸಿಗ್ಬೇಕಂದ್ರೆ ಸಿಗ್ತಾವೆ.
ತ್ರೀ ಪೀಸ್ ಇದೆ.
ಬರೀ ವೇಲ ನೋಡ್ರಿ ಇಲ್ಲಿ, ವೇಲ್ ಎಷ್ಟು ಹೆವಿ ಬರ್ತೈತಿ, ಫುಲ್ ದೊಡ್ಡ ವೇಲ್.
ಓಕೆ ಸರ್, ದೊಡ್ಡದು ವೇಲ್ ಇರುತ್ತೆ ಸ್ನೇಹಿತರೆ.
ನೂರು ರೂಪಾಯಿ ಮೇಲೆ ಬರೀ ವೇಲ್ ಬೀಳ್ತೈತಿ ಇದು.
ಹೌದು ಸರ್,
ನಿಮ್ಗೆ ಫೋರ್ ಏಯ್ಟಿ ಒಳಗೆ ಸೆಟ್ ಪೂರ್ತಿ.
ಪೂರ್ತಿ ಫೋರ್ ಏಯ್ಟಿ ಒಳಗೆ ಹೆವಿ ಕ್ವಾಲಿಟಿ ಡಿಸೈನ್ ಇರುತ್ತೆ ಸರ್ ಇದು.
ಹ್ಞೂ ತಗೊಳ್ರಿ ಚುಡಿ, ಇದು ಫೋರ್ ಏಯ್ಟಿ ತಗೊಳ್ರಿ.
ಓಕೆ ಓಕೆ, ಇದು ನಿಮಗೆ ಜೇಂಟ್ ಇರುತ್ತೆ, ಅದು ನಾವು ನೋಡಿದ್ದು ಸಪ್ರೇಟ್ ಸಪ್ರೇಟ್ ಇತ್ತು.
ತ್ರೀ ಪೀಸ್ ವಿತ್ ವೇಲು ಚುಡಿ ಎಲ್ಲ ಇದೆ.
ಓಕೆ ಓಕೆ ಸರ್, ವೇಲ್ ಚೂಡಿ ಎಲ್ಲ ಬರುತ್ತೆ.
ಈಗ ತಗೊಳ್ರಿ, ಇದು ಫೋರ್ ಏಯ್ಟಿ.
ಇದು ಫೋರ್ ಏಯ್ಟಿ ಸರ್. ಓಕೆ, ಇದ್ರಾಗೂ ಈ ಥರ ಲೆಹಂಗಾ ಬರುತ್ತೆ sir.
ಯಾವ್ದು ಬೇಕೋ ತಗೊಳ್ರಿ. thirty two to forty size ಬರ್ತೈತಿ.
ಹಾಂ ಸರ್, ಎಲ್ಲ ದೊಡ್ಡವ್ರದ್ದು ಸರ್ ಇದು. ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ, ನಿಮಗೆ ಹದಿನಾರು ವರ್ಷ ಮೇಲೆ ಹುಡುಗಿಯರಿಗೆ ಬೇಕಂತೇಳಿ ಸ್ನೇಹಿತರೆ, ಅದು ಇವ್ರ ಹತ್ರನೇ ಸಿಗತ್ತೆ. ಅದಕ್ಕೂ ನೀವು ವಿಸಿಟ್ ಮಾಡ್ಬೋದು ಈ ಶಾಪಿಗೆ.
ಇದು ಥರ್ಟಿ ಸಿಕ್ಸ್ ಟು ಫಾರ್ಟಿ ನೋಡ್ರಿ ಇದು.
ಹಾಂ ಸರ್.
ಚೂಡಿ ಅಟ್ಯಾಚ್ ವೇಲಿಂದ ಕೆಳಗಡೆ ಚೂಡಿ ಪ್ಯಾಂಟ್ ಬರ್ತೈತಿ.
ಓಕೆ, ಅಟ್ಯಾಚ್ ವೇಸ್ ಇರುತ್ತೆ. Okay okay sir, five twenty sir.
Five twenty.
Okay, legging. Okay, ಹಾಂ ಸರ್, ಕಾಸ್ಟ್ಲಿ ಐಟಮ್ ಸ್ವಲ್ಪ ಒಳ್ಳೆ quality ಬೇಕಂದ್ರೆ.
ಇದು ಅದರಲ್ಲೇ ಎಲ್ ಸೈಜ್, ಇದು ಸ್ವಲ್ಪ ಕಾಸ್ಟ್ಲಿ ಐಟಮ್ಸ್ ಇವು. Seven fifty eight hundred full heavy quality.
ಹಾಂ ಸರ್, ಫುಲ್ ಹೆವಿ ಕ್ವಾಲಿಟಿ ಇರುತ್ತೆ ಸ್ನೇಹಿತರೆ. ಈ ಥರ ಎಲ್ಲ ನಿಮಗೆ ಬೇಕಂತ ಹೇಳಿದರೆ ಸ್ನೇಹಿತರೆ, ಈ ಥರನೂ ಇವ್ರ ಹತ್ರ ಸಿಗತ್ತೆ. ನಿಮಗೆ ಒಳ್ಳೆ ಕ್ವಾಲಿಟಿದು ಬೇಕಂದ್ರೆ ಅದನ್ನು ಸಿಗತ್ತೆ, ನಿಮಗೆ ಕಮ್ಮಿ ಬಜೆಟ್ದಲ್ಲಿ ಬೇಕಂದ್ರೆ ಅದನ್ನು ಸಿಗತ್ತೆ.
ಇದಕ್ಕೂ ಚೂಡಿ ಪ್ಯಾಂಟ್,
Full stone work.
Stone work ಚೂಡಿ ವೇಲ್ ಇದು.
ಹಾಂ ಸರ್,
ಇದು ನಿಮ್ಗೆ ಏಯ್ಟ್ ಹಂಡ್ರೆಡ್ ರೇಂಜ್ ಒಳಗೆ ಬರ್ತೈತಿ.
eight hundred sir.
Eight hundred range ಎಲ್ಲ full work ಬರ್ತೈತಿ.
Okay okay, ಫುಲ್ ವರ್ಕ್ ಇರುತ್ತೆ ಇದು.
ತಗೊಳ್ರಿ,
ಮತ್ತು ಅದ್ರಾಗ ಸಣ್ಣ ಮಕ್ಕಳದ್ದು ಲಾಚ ಎಲ್ಲ ಬೇಕಂತ ಸ್ನೇಹಿತರೆ ನಿಮ್ಗೆ ಅದನ್ನು ಸಿಗುತ್ತೆ.
ಫೋರ್ ಹಂಡ್ರೆಡ್ ಫೋರ್ ಫಿಫ್ಟಿ ಈ ರೇಂಜ್ ಬರ್ತವೆ heavy quality.
Okay sir, four fifty,
ಇದ್ರಾಗ ಕಮ್ಮಿ ಬೇಕಂದ್ರೆ ನಿಮ್ಗೆ ಟೂ ಫಿಫ್ಟೀನ್ ಸ್ಟಾರ್ಟ್ ಐತಿ, ಸ್ಟಾರ್ಟ್ ಇದೆ.
ಟೂ ಫಿಫ್ಟಿಲಿಂದ ಸ್ಟಾರ್ಟ್ ಇದೆ ಸರ್ ಇದರಲ್ಲಿ. Okay okay
ಇದೆಲ್ಲ ಈ ಐಟಮ್ ಕಾಸ್ಟ್ಲಿ ಇದೆ, ಇದು ಈ ಟೈಪ್ ಐಟಮ್ ಆಗ
okay okay sir,
crush ಅರ್ಬಿದ್ ನೋಡ್ರಿ.
fresh ಒಳಗೆ ಸರ್ ಇದು.
ಇದಕ್ಕೆ ಲೆಗಿನ್ಸು ವೇಲ್ ಎಲ್ಲ ಬರ್ತೈತಿ, ತ್ರಿಬಲ್ ಎಕ್ಸ್ ಎಲ್ ಸೈಡ್.
ಹಾಂ ಸರ್.
ಅದು ಒಂದು ಇಪ್ಪತ್ತು ವರ್ಷ ಹುಡುಗರಿಗೆಲ್ಲ ಬರ್ತವೆ.
ಓಕೆ ಓಕೆ ಸರ್, ಆ ಥರ ಎಲ್ಲ ನಿಮಗೆ ಡಿಸೈನ್ ಬೇಕಂತ ಇದ್ರಾಗ pattern design.
ಇದು ಸೇಮ್ ಕ್ಲಾತಿಂದ Veil ಬರ್ತೈತಿ, ಲೆಗಿನ್ಸ್ ಬರ್ತೈತಿ.
Okay okay sir, five twenty.
Five twenty.
ಇದು ಫಿಫ್ಟೀನ್ ಇಯರ್ಸ್ ಇದು.
ಹಾಂ ಸರ್.
ಇದಕ್ಕೆ ಲೆಗಿನ್ಸ್ ಪ್ಯಾಂಟ್ ಬರ್ತೈತೆ ರೀ. Cheap rate three sixty only.
Leggings pant. Okay okay sir, three ಸಿಕ್ಸ್ಟಿದಲ್ಲಿ.
ನೋಡಿರಿ, ತ್ರೀ ಸಿಕ್ಸ್ಟಿ ಒಳಗೆ ಮಸ್ತ್ ಅರ್ಬಿ ಬರ್ತೈತಿ.
ಓಕೆ.
ಇದು ಫಿಫ್ಟೀನ್ ಇಯರ್ಸ್ ಇದು.
ಹಾಂ ಸರ್.
ಇದಕ್ಕೆ ಲೆಗಿನ್ಸ್ ಪ್ಯಾಂಟ್ ಬರ್ತೈತೆ ರೀ. Cheap rate three sixty only.
Leggings pant. Okay okay sir, three ಸಿಕ್ಸ್ಟಿದಲ್ಲಿ.
ನೋಡಿರಿ, ತ್ರೀ ಸಿಕ್ಸ್ಟಿ ಒಳಗೆ ಮಸ್ತ್ ಅರ್ಬಿ ಬರ್ತೈತಿ.
ಓಕೆ ಸರ್, ಈ ಥರ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ನಿಮ್ಗೆ ಏನಿದೆಲ್ಲ ಒಳ್ಳೆ ಒಳ್ಳೆ ಡಿಸೈನ್, ಒಳ್ಳೆ ಕಲರ್ಸ್ ಎಲ್ಲ ನೀವು ಹುಡ್ಕಾಡಕತ್ತೀರ ಅಂತೇಳಿ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಕಮ್ಮಿ ಪ್ರೈಸಲ್ಲಿ ಏನಿದೆಲ್ಲ ನಿಮ್ಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ನ ಕೊಡ್ತಾರೆ, ಒಳ್ಳೆ ನಿಮಗೆ ಕ್ವಾಲಿಟಿನೂ ಕೊಡ್ತಾರೆ. ಬ್ಲೌಸ್ ಪೀಸ್ ಸರ್ ಇದು.
ಇದ್ರೊಳಗೆ ನಿಮ್ಗೆ ಹದಿನೇಳು ರೂಪಾಯಿ ಸ್ಟಾರ್ಟ್, ಬೇರೆ ಬೇರೆ ಕ್ವಾಲಿಟಿ ಇದಾವೆ. ಹ್ಞೂ ಸ್ಟಾರ್ಟ್ ಆಗೋದು.
ಓಕೆ, ಹದಿನೇಳು ಹದಿನೇಳು ರೂಪಾಯಿಗೆ ಸ್ಟಾರ್ಟ್ ಆಗುತ್ತೆ ಸರ್ ಇದು.
ಇದು ನಿಮ್ಗೆ ಇಪ್ಪತ್ತರ ಸೆಟ್ ಈ ಐಟಮ್ ಹದಿನೇಳು ರೂಪಾಯಿ.
ಓಕೆ ಓಕೆ. ಹಾಂ ಸರ್.
ಇದು ಇಪ್ಪತ್ತೊಂದು ರೂಪಾಯಿ ಇದು ಹದಿನೈದರ ಸೆಟ್ ಬರ್ತೈತಿ ಈ ಐಟಮ್.
ಓಕೆ ಓಕೆ ಸರ್, ಅಂದ್ರಾಗ ಇದ್ರಾಗೂ ಕ್ವಾಲಿಟಿನೂ ಇರುತ್ತೆ ಮತ್ತು ಡಿಸೈನ್ ಎಲ್ಲ ಬೇಕಂದ್ರೆ ಡಿಸೈನು ಸಿಗುತ್ತೆ.
ಇದು ಇಪ್ಪತ್ತೊಂದರದ್ದು ಮಿಕ್ಸ್ ಕಲರ್ ಇಪ್ಪತ್ತೊಂದರದ್ದು ಇದು.
ಓಕೆ ಸರ್, ಇದು ಮಿಕ್ಸ್ ಕಲರ್ ಇರುತ್ತೆ ಸರ್ ಇದು.
ಇದ್ರೊಳಗೆ
ಇದೇನಿದೆಲ್ಲ ಮಿಕ್ಸ್ ಕಲರ್ ಇದೆ ಸ್ನೇಹಿತರೆ. ನಿಮ್ಗೆ ಈ ಥರ ಕಲರ್ ಚಾರ್ಟ್ ಬರುತ್ತೆ. ಇದ್ರಾಗ ನಿಮ್ಗೆ ಏನೇ ಏನಿದೆಲ್ಲ ಯಾವ ಥರ ಬೇಕಲ್ಲ ಆ ಥರ ಬ್ಲೌಸ್ ಡಿಸೈನ್ ಒಳಗೆ ಬೇಕಂದ್ರೆ ಡಿಸೈನ್ ಒಳಗೂ ಸಿಗುತ್ತೆ. ಎಲ್ಲ ಬ್ಲೌಸ್ ಪೀಸ್ ಸ್ನೇಹಿತರೆ ಇದು.
ಇದ್ರೊಳಗೆ ಹತ್ತೊಂಬತ್ತು ರೂಪಾಯಿ ಇದೆ, eighty centimetre.
Okay okay sir.
ಆಮೇಲೆ ರೆಡಿ ಬ್ಲೌಸ್ ಬೇಕಂದ್ರೆ ರೆಡಿ ಬ್ಲೌಸು ಇದೆ, ಸಿಕ್ಸ್ಟಿ ಫೈವ್ rupees.
Okay, Ready ಬೇಕಂದ್ರೆ ಅದನ್ನು ಸಿಗುತ್ತೆ ಸರ್. ಸ್ನೇಹಿತರೆ, ಇದ್ರಾಗ ಏನಿದೆಲ್ಲ ನಿಮಗೆ ರೆಡಿ ಬ್ಲೌಸ್ ಬೇಕಂದ್ರೆ ರೆಡಿನೂ ಇರುತ್ತೆ. ನಿಮಗೆ ಅದರ ಎಲ್ಲ ನಿಮಗೆ ಪೀಸ್ ಬೇಕಂತ ಹೇಳಿದ್ರೆ ಬ್ಲೌಸ್ ಪೀಸ್ ಎಲ್ಲ ಬೇಕಂತ ಹೇಳಿದ್ರೆ ಆ ಥರನೂ ಸಿಗತ್ತೆ ಇವ್ರ ಹತ್ರನೇ.
ಇದು ಜೀನ್ಸ್ ಪ್ಯಾಂಟ್ ಟಾಪ್ ಇದೆ.
ಹಾಂ ಸರ್.
ಮೇಲೆ ಈ ಥರ ಫ್ಯಾನ್ಸಿ ಟೀ ಶರ್ಟ್ ಬರ್ತೈತಿ, heavy quality.
ಹಾಂ sir, Heavy quality ಇರುತ್ತೆ ಸರ್ ಇದು.
ಕೆಳಗಡೆ ಜೀನ್ಸ್ ಪ್ಯಾಂಟ್ ಬರ್ತೈತಿ. ಇದು ನಿಮ್ಗೆ ಆರು ವರ್ಷ ಎಂಟು ವರ್ಷಕ್ಕೆ ಬರ್ತೈತಿ, ಟೂ ಸೆವೆಂಟಿ ಬರ್ತೈತಿ ನೋಡಿ.
ಓಕೆ, ಕೆಳಗೆ two seventy two sir.
ಹ್ಞೂ
Okay okay, ಯಾಕಂದ್ರೆ ನಮಗೆ ಆರಾಮಾಗಿ ನಾವು ನಾಲ್ಕುನೂರು ನಾಲ್ಕುನೂರ ಐವತ್ತಿಗೆ ಸೇಲ್ ಮಾಡ್ಬೋದು.
ಇಲ್ಲಿದೆ ನೋಡಿ.
ಆ ಥರ ಕಲೆಕ್ಷನ್ನು ಇವ್ರ ಹತ್ರ ಸಿಗತ್ತೆ ಸ್ನೇಹಿತರೆ. ನಿಮಗೆ ಒಳ್ಳೆ ಕ್ವಾಲಿಟಿದಿದೆ, ಒಂದು ಸತ ಶಾಪಿಗೆ ವಿಸಿಟ್ ಕೊಡಿರಿ ಸ್ನೇಹಿತರೆ. ಹಾಂ ಸರ್.
ಇದು ಲೆಗಿನ್ಸ್ ಪ್ಯಾಂಟ್ ಟಾಪ್ ಬರ್ತೈತಿ ಇದಕ್ಕೆ.
ಹಾಂ ಸರ್.
ಈ type fancy top plus leggings pant matching colour.
ಹಾಂ sir. Okay okay sir,
ಇದ್ರೊಳಗೆ ಮೂರು ಕಲರ್ ಬರ್ತಾವೆ. ಟೂ ಏಯ್ಟಿ ರುಪೀಸ್ ಬರ್ತೈತಿ ನಿಮ್ಗೆ ಇದು X L size.
two eighty rupees sir ಇದು. Okay okay sir.
ಈ ಟೈಪ್ ಸಿಫೋನ್ ಐಟಮ್ ಬೇಕಂದ್ರೂ ಐತ್ರಿ.
ಓಕೆ, ಸಿಕ್ವಾನ್ದಲ್ಲಿ sir.
ಇದು ಇದು ಟ್ರೆಂಡಿಂಗ್ ಐತಿ. ಇದಕ್ಕೆ ಲೆಗಿನ್ಸ್ ಪ್ಯಾಂಟು ಬೆಲ್ಟ್ ಬರ್ತೈತಿ ನಿಮ್ಗೆ.
Okay sir, with leggings belt ಇರುತ್ತೆ.
ಇದ್ರೊಳಗೆ ನಾಲ್ಕು ಕಲರ್ ಬರ್ತಾವೆ ಈ ಟೈಪ್.
ನಾಲ್ಕು colour sir. Okay okay, fast selling.
Fast selling ಐತೆ ನೋಡ್ರಿ.
Okay sir, ಇದೆಲ್ಲ ಗಂಡು ಮಕ್ಕಳದೇನು ಸರ್ ಇದು?
ಹೌದು, ಬೆಸ್ಟ್ ಕ್ವಾಲಿಟಿ ಐತಿ ಇದು. ಜೀರೋ ಸೈಜ್ ಬರ್ತೈತಿ, ಆರು ತಿಂಗಳ ಮಕ್ಕಳಿಗೆ seventy two only.
ಹಾಂ sir, seventy two sir. Okay ಓಕೆ, ಪ್ಯಾಟರ್ನ್ ಡಿಸೈನ್ ಎಲ್ಲ ಸಿಗುತ್ತೆ sir.
ಇದ್ರೊಳಗೆ ಬೇಕಂದ್ರೆ ಪ್ಯಾಟರ್ನ್ಸು ಭಾಳ ಸಿಗ್ತಾವೆ ನಿಮ್ಗೆ. ಒಂದು ಹತ್ತು ಹದಿನೈದು ಪ್ಯಾಟರ್ನ್ ಸಿಗ್ತಾವೆ, Design ಹತ್ತು ಹದಿನೈದು ಸಿಗ್ತಾವೆ. Same quality, running colours ಇರ್ತಾವೆ.
Okay okay sir, running colour sir ಇದು. ಓಕೆ, ಇದ್ರಾಗ ನಿಮ್ಗೆ ಏನಿದೆಲ್ಲ ಸ್ನೇಹಿತರೆ, ಯಾವ ಥರ ಡಿಸೈನ್ ಬೇಕು ಆ ಥರ ಡಿಸೈನ್ ಒಳಗಿರುತ್ತೆ.
ಆಮೇಲೆ
ಮತ್ತು ನಿಮಗೆ ಫುಲ್ ಪ್ಯಾಂಟ್ ಬೇಕಂದ್ರೆ ಫುಲ್ಲು ಸಿಗುತ್ತೆ, ಹಾಫ್ ಬೇಕಂದ್ರೆ ಹಾಫು ಸಿಗುತ್ತೆ.
ಇದೇ ಟೈಪ್ ಐಟಮ್ ಒಳಗೆ ದೊಡ್ಡ ಸೈಜ್ ಇದು ಎರಡರಿಂದ ಐದು ವರ್ಷ ಐದಾರು ವರ್ಷದ ಮಟ್ಟ ಬರ್ತೈತಿ.
ಹಾಂ ಸರ್.
ತೊಂಬತ್ತಾರು ರೂಪಾಯಿ ಬರೀ.
ಓಕೆ ಸರ್, ತೊಂಬತ್ತಾರು ರೂಪಾಯಿ ಸರ್.
ಇದ್ರೊಳಗೆ ಈ ಟೈಪ್ ಎಲ್ಲ ಡಿಸೈನ್ಸ್ ಬರ್ತಾವೆ.
ಓಕೆ, ಈ ಥರ ಎಲ್ಲ ಡಿಸೈನ್ಸ್ ಇರುತ್ತೆ ಸ್ನೇಹಿತರೆ. ನಿಮಗೆ ಲೈಟ್ ಕಲರ್ ಡಾರ್ಕ್ ಕಲರ್ ಬೇಕು ಅವು ಸಿಗುತ್ತೆ.
ಚೆಕ್ಸ್ ಗಿಕ್ಸ್ ಎಲ್ಲ ಸಿಗ್ತಾವೆ ಇದ್ರೊಳಗೆ. ಒಂದು ಒಂದು ಐವತ್ತು ಡಿಸೈನ್ ಸಿಗ್ತಾವೆ ಅದ್ರೊಳಗೆ.
ಹಾಂ sir. Okay okay sir.
ಈ
ಓಕೆ, ಇದು ಎಲ್ಲ ಜಾಕೆಟ್ ಐಟಮ್ ಸರ್ ಇದು.
ಇವು One twenty only.
One twenty sir. Okay, ಆರಾಮಾಗಿ ನೀವು ಎರಡು ನೂರು ರೂಪಾಯಿಗೆ ಸೇಲ್ ಮಾಡ್ಬೋದು.
ಇದು ಸ್ವಲ್ಪ ಅದ್ರೊಳಗೆ
ನೀವು ಒಂದುನೂರ ಐವತ್ತಿಗೆ ಸೇಲ್ ಮಾಡಿದ್ರೆ ನಿಮ್ಗೆ ಮುನ್ ಮೂವತ್ತು ರೂಪಾಯಿ ಸಿಗತ್ತೆ ಸ್ನೇಹಿತರೆ.
ಇದು ಸ್ವಲ್ಪ ಚಲೋ ಕ್ವಾಲಿಟಿ ಇದ್ರೊಳಗೆ.
ಹಾಂ ಸರ್.
ಇದು ನಮ್ಮ ಕಡೆ ಭಾಳ ಫಾಸ್ಟ್ ಸೆಲ್ಲಿಂಗ್ ಐತಿ.
ಹಾಂ sir.
One forty four ಇದು.
One forty four. Okay sir.
ಇದು ತಗೊಳ್ರಿ. ಈ ಥರ ಮೋದಿ ಐಟಮ್ ಬೇಕಾ ನೂರ ಹದಿನೈದು ರೂಪಾಯಿ.
ನೂರ ಹದಿನೈದು ಸರ್ ಇದು. ಓಕೆ, ಮೋದಿ ನಿಮಗೆ ಈ ಥರ ಬೇಕಂತ ಹೇಳಿ ಸ್ನೇಹಿತರೆ ನಿಮ್ಗೆ ಏನಿದೆಲ್ಲ, ಮತ್ತು ಇದರಲ್ಲಿ ನಿಮ್ಗೆ ಏನಿದೆ ಪೈಜಾಮನು ಬರುತ್ತೆ.
ತಗೊಳ್ರಿ, ಇದ್ರೊಳಗೆ ಬೇರೆ ಟೈಪ್, ಇದ್ರೊಳಗೆ ಅದು ಬೇರೆ pattern one thirty.
One thirty sir. Okay ಸ್ವಲ್ಪ ಕ್ವಾಲಿಟಿ ಒಳ್ಳೇದು ಬೇಕಂದ್ರೆ ನಿಮ್ಗೆ ಅದನ್ನು ಸಿಗುತ್ತೆ, ಕ್ವಾಲಿಟಿ ಕಮ್ಮಿದು ಬೇಕಂದ್ರೆ ಅದನ್ನು ಸಿಗುತ್ತೆ.
ಲೇ ಬರ್ ಬರ್ಲೇ. ಇದು ತಗೊಳ್ರಿ, ಇದು ಸೂಟ್ ಬರ್ತೈತಿ three piece, three piece suit one eighty two ಬರೀ.
Three piece shirt sir ಇದು. One eighty two sir.
ಇವು ಬೇಕಾದಂಗೆ three hundred three fifty ಮಾರ್ಬೋದು.
Okay okay sir.
Work ಇರೋದು one seventy five.
One seventy five work ಇದ್ದಿದ್ದು. ಓಕೆ, ಶೇರ್ವಾನಿ ಥರ ಬರುತ್ತೆ ಸ್ನೇಹಿತರೆ ಇದು ನಿಮಗೆ. ಇದು ಹಾಂ sir, ninety two sir.
ಇದಕ್ಕೆ ಚೀಪ್ ರೇಟ್ ಜಾಕೆಟ್ ಐಟಮ್ ನೋಡ್ರಿ, ninety two only.
Okay.
Full pant shirt full heavy quality ಇದೆ.
ಹಾಂ ಸರ್.
ಡಾಬಿ ಪ್ಯಾಂಟ್ ಬರ್ತೈತಿ, loafer shirt one forty five.
Okay sir. One forty five. Okay, ಇಲ್ಲಿ ಆಫರ್ ಇರುತ್ತೆ ಸ್ನೇಹಿತರೆ ನಿಮಗೆ ಏನಿದೆಲ್ಲ ಡೆನಿಮ್.
ಹುಡುಗ ನೋಡ್ರಿ ಎಲ್ಲ ಹೆಂಗೈತೆ ಅರ್ಬಿ.
ಓಕೆ, ಬಟ್ಟೆನೂ ಏನಿದೆಲ್ಲ ಒಳ್ಳೆ ಇದೆ ಸ್ನೇಹಿತರೆ, ಬಟ್ಟೆನೂ ಚೆಕ್ ಮಾಡ್ಕೋಬೋದು.
ಕಲರ್ಸ್ ಎಲ್ಲ ಫಾಸ್ಟ್ ಕಲರ್ಸ್ ಬರ್ತಾವೆ.
ಓಕೆ ಸರ್, ಎಲ್ಲ ಫುಲ್ ಫಾಸ್ಟ್ ಕಲರ್ ಇರುತ್ತೆ.
ಶರ್ಟ್ ಮತ್ತು ತ್ರೀ ಫೋರ್ತ್ one thirty eight heavy quality.
ಹಾಂ sir.
ಇದ್ರೊಳಗೆ ನಿಮ್ಮ ತೊಂಬತ್ತು ರೂಪಾಯಿ ಸ್ಟಾರ್ಟ್ ಇದಾವೆ ಈ ಟೈಪ್ ಐಟಮ್ ಅವು.
ಓಕೆ ಓಕೆ, ನಮ್ಗೆ ಕಮ್ಮಿದು ಬೇಕಂದ್ರೆ ಅವು ಸಿಗ್ತಾವೆ, ನಮಗೆ ಜಾಸ್ತಿ ಒಳ್ಳೇದು ಸ್ವಲ್ಪ ಬೇಕಂದ್ರೆ ಅದನ್ನು ಸಿಗುತ್ತೆ.
ಇಲ್ಲ ಈ ಟೈಪ್ ಒಳಗೆ ಡೈಲಿ ವೇರ್ ಬೇಕಂದ್ರೆ ಡೈಲಿ ವೇರು ಸಿಗ್ತಾವೆ, ಸೆವೆಂಟಿ ಏಯ್ಟಿ ರುಪೀಸ್ನಾಗ ಸಿಗ್ತಾವೆ.
ಓಕೆ ಸರ್.
ಇದು ನೋಡ್ರಿ ಡಾ
ಹಾಂ ಓಕೆ, ಈ ಥರ ನಿಮಗೆ ಡೌಲಿನ್ ಬೇಕಂದ್ರೆ ಡೌಲಿನ್ ಸಿಗುತ್ತೆ ನಿಮಗೆ.
ಡಾಲಿನ್ pant one sixty eight only. Two ಎರಡರಿಂದ ಐದು ವರ್ಷ.
One sixty eight sir ಇದು. ಹಾಂ ಸರ್.
ಇದ್ರೊಳಗೆ ಡಾಬಿ ಪ್ಯಾಂಟ್ ಫುಲ್ ಶರ್ಟ್ ಬೇಕಂದ್ರೆ ಒನ್ ಏಯ್ಟಿ ಫೈವ್. ಇದು heavy quality pant.
One eighty five.
Pant ಹೆಂಗೈತೆ ನೋಡಿ.
Okay sir. ಇಲ್ಲೇ ಎಲ್ಲ ಕ್ವಾಲಿಟಿ ನೋಡ್ಕೋಬೋದು ಸ್ನೇಹಿತರೆ. ನಿಮ್ಗೆ ಏನಿದೆಲ್ಲ ಶೇಡಿಂಗ್ ಒಳಗೆ ಬರುತ್ತೆ,
ಇದ್ರೊಳಗೂ ಜ ಭಾಳ ಡಿಸೈನ್ ಸಿಗ್ತಾವೆ, ಇದ್ರೊಳಗೂ ಡಿಸೈನ್ ಸಿಗ್ತಾವೆ, ಎಲ್ಲ ಐಟಮ್ ಒಳಗೆ ಡಿಸೈನ್ ಸಿಗ್ತಾವೆ.
ಡಿಸೈನ್ ಸಿಗುತ್ತೆ ಸರ್. ಓಕೆ,
ಇದು ತಗೊಳ್ರಿ ಒನ್ ಥರ್ಟಿ ಏಯ್ಟ್ ಇದು ಬರೀ.
ಒನ್ ಥರ್ಟಿ ಏಯ್ಟ್ ಸರ್ ಇದು. ಓಕೆ, ಇದ್ರಾಗೂ ಏನಿದೆಲ್ಲ ನಿಮಗೆ ಪ್ಯಾಂಟ್ ಇರುತ್ತೆ ಸ್ನೇಹಿತರೆ, ಲೈಕ್ರಾ ಫುಲ್ ಲೈಕ್ರಾ ಇರುತ್ತೆ.
ನೋಡ್ರಿ, ಏನೂ ಆಗಲ್ಲ, ಹೆವಿ ಲೈಕರ್, ದಪ್ಪ ಲೈಕರ್.
ಹಾಂ ಸರ್. ಓಕೆ.
ಇದು ಪ್ಯಾಂಟ್ ಶರ್ಟ್ ಹಾಫ್
ಹಾಂ ಸರ್. ಇದರ ಒಳಗೂ ಎಲ್ಲ ಪ್ಯಾಟರ್ನ್ ಸಿಗುತ್ತೆ sir.
one eighty.
One eighty. Okay,
ಹ್ಞೂ ಅದು T shirt T shirt hosiery cotton ಒಳ್ಳೆ ಬಟ್ಟೆ.
T shirt sir ಇದು. ಹಾಂ ಸರ್.
ರೌಂಡ್ ಬೇಕಂದ್ರೆ ರೌಂಡ್ ಐತಿ, ಕಾಲರ್ ಬೇಕಂದ್ರೆ ಕಾಲರ್. ಬಾಕ್ಸ್ ಐತೆ.
ಓಕೆ, ಎರಡೂ ಸಿಗತ್ತೆ sir.
Fifty two to fifty size to seventy five ಸಿಗ್ತೈತಿ ಇದ್ರೊಳಗೆ. eighty Rupees ತಗೊಳ್ರಿ.
Okay okay sir.
ಇಷ್ಟು ಕಲರ್ಸ್
ಓಕೆ, ಇದು ಉದ್ರಿ ಒಳಗೆ ಅಂತೇಳಿ ಅಗದಿ ಸ್ಮೂತ್ ಇರುತ್ತೆ ಬಟ್ಟೆನ.
ಇವೆಲ್ಲ ಕಲರ್ಸ್.
ಓಕೆ, colours ಎಲ್ಲ.
ಈ type six colours in six piece ಇರ್ತಾವೆ.
ಓಕೆ, ಅದನ್ನು ಬಂಡಲ್ಲ ತೊಗೋಬೇಕು ಸರ್ ಇದು.
ಹೌದು, ಬಂಡಲ್ ತಗೋಬೇಕು. ಪ್ಯೂರ್ಲಿ ಹೋಲ್ಸೇಲ್ ಇದೆ.
ಹಾಂ ಸರ್. ಓ, ಕಲರ್ ಒಳಗೆ ಸಿಗತ್ತೆ ನಿಮಗೆ. ರೌಂಡ್ ನೆಕ್ ಬೇಕಂದ್ರೆ ರೌಂಡ್ ನೆಕ್ T shirt ಒಳಗೆ.
ಈ ಟಿ ಶರ್ಟ್ ಒಳಗೆ ನಿಮ್ಗೆ ಎರಡು ವರ್ಷದಿಂದ ಹಿಡಿದು ಹದಿನೈದು ವರ್ಷ ಮಟನೂ ಎಲ್ಲ ಸಿಗ್ತೈತಿ.
Okay okay sir.
Six colour pack ಬರ್ತೈತಿ, ಬೇರೆ ಬೇರೆ ಡಿಸೈನ್ಸ್ ಬರ್ತಾವೆ.
Okay sir.
ಇದು ನಿಮ್ಗೆ ಏಯ್ಟಿ ಫೋರ್ ಇಂಚ್ ಸ್ಟಾರ್ಟ್ ಇದೆ.
ಹಾಂ ಸರ್. ಹಾಂ ಸರ್.
ಹತ್ತು ಹನ್ನೆರಡು ವರ್ಷ ಮಟ್ಟ ಸಿಗ್ತೈತಿ ಇದರಲ್ಲಿ. Fifty five inch starting range.
Okay okay sir.
ಇದು ತೋಡ್ರಿ ಡೆನಿಮ್ ಶರ್ಟ್ one twenty only.
ಹಾಂ sir. One twenty sir ಇದು.
ಹ್ಞೂ ಐದಾರು ವರ್ಷ.
ಓಕೆ
ನೆಕ್ಸ್ಟ್ ಸೈಜ್ ನಿಮ್ಗೆ ಒನ್ ತರ್ಟಿ, ಹತ್ತು ರೂಪಾಯಿ ಡಿಫ್ರೆನ್ಸ್ ಇರ್ತೈತಿ.
ಓಕೆ ಹಾಂ ಸರ್.
ಡಬಲ್ ಪಾಕೆಟ್ ಶರ್ಟ್ ಇದು, ಸಿಕ್ಸ್ ಕಲರ್ ಪ್ಯಾಕ್ ಇದು ನೋಡ್ರಿ colour.
ಓಕೆ ಸರ್. ಈ ಥರ ಕಲರ್ ಇರುತ್ತೆ ಸ್ನೇಹಿತರೆ ನಿಮಗೆ.
One thirty one fourteen start ಇದು double pocket.
ಡಬಲ್ ಪಾಕೆಟ್ ಇರುತ್ತೆ. Okay
Six colours ಎಲ್ಲ ಡಾರ್ಕ್ ಕಲರ್ಸ್, ಡಾರ್ಕ್ ಲೈಟ್ ಎರಡೂ ಸಿಗ್ತಾವೆ.
ಹಾಂ ಸರ್.
ಡಬಲ್ ಪಾಕೆಟ್ ಒಳಗೆ ಐದರಿಂದ ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು.
ಹಾಂ ಸರ್.
ಇದು ಹೆವಿ ಕ್ವಾಲಿಟಿ ಇದು.
Okay sir, quality heavy.
One thirty eight, one sixty eight, one eighty.
ಹಾಂ sir.
So mix design, mix colour.
ಹಾಂ sir.
One sixty two, ಬಾರ ಚೌದ ಸೋಲ,
One sixty two. Okay sir.
ಹದಿನೈದು ವರ್ಷ ಮಟ್ಟ ಇರ್ತೈತೆ ರೀ ಅದು.
ಓಕೆ. ಈ ಥರ ಎಲ್ಲ ನಿಮಗೆ ಲಾಫರ್ ಒಳಗೆ ಬೇಕಂದ್ರೆ ಲಾಫರ್ ಇದೆ, ಕಾಟನ್ ಇದೆ, ನಿಮಗೆ ಡೈನಿಮ್ ಒಳಗೆ ಬೇಕಂದ್ರೆ ಡೈನಿಮ್ ಒಳಗೆ ಸಿಗುತ್ತೆ.
ತೋಡ್ರಿ ಹದಿನೆಂಟು ಇಪ್ಪತ್ತು ವರ್ಷದವ್ರಿಗೆ ಇದು one eighty rupees only.
ಹಾಂ sir. One eighty sir.
ಇದ್ರಾಗ ದೊಡ್ಡೋರ್ ಶರ್ಟ್ ಇದು two hundred rupees, heavy quality.
ಹಾಂ sir. Two hundred rupees. Okay ಹಾಂ ಸರ್.
ಇದ್ರೊಳಗೂ ಭಾಳ ಡಿಸೈನ್ ಸಿಗ್ತಾವೆ ರೀ, ಚೆಕ್ಸ್ ಪ್ರಿಂಟ್ ಎಲ್ಲ ಸಿಗ್ತಾವೆ.
ಓಕೆ, ಚೆಕ್ಸ್ ಬೇಕಂದ್ರೆ ಚೆಕ್ಸ್, ಪ್ಲೇನ್ ಬೇಕಂದ್ರೆ ಪ್ಲೇನ್.
ಮಂಗ್ಳೂರಿಗೆ ಬರ್ಬೋದು. ಹ್ಞೂ ರೇಟು
ಓಕೆ, ಇದೆಲ್ಲ ಒಂದೇ ರೇಟ್ ಏನು ಸರ್ ಇದು? ಈ ಥರ ಎಲ್ಲ ಡಿಸೈನ್ ಇದೆ ಸ್ನೇಹಿತರೆ ನಿಮಗೆ.
ಹ್ಞೂ ಎಲ್ಲ ಒಂದೇ ರೇಟು. ಇನ್ನೂ ಭಾಳ ಅದಾವೆ ಡಿಸೈನ್ಸು.
ಓಕೆ, ಡಿಸೈನ್ಸ್ ಎಲ್ಲ ಕಲರ್ ನೋಡ್ಕೋಬೋದು.
ಆಮೇಲೆ ಈ ಟೈಪ್ ಸಣ್ಣ ಹುಡುಗರು ಕಮ್ಮಿ ರೇಟಿಂದ ಬೇಕಂದ್ರೆ ನೋಡ್ರಿ, night pant twenty seven rupees, twenty seven twenty five ಹಿಂಗೆ ಬೇರೆ ಬೇರೆ ಇದಾವೆ.
ಮತ್ತು ನಿಮಗೆ ಹಾಂ sir. Twenty seven rupees night pant. ಹಾಂ ಸರ್.
ಬೇರೆ ಶರ್ಟ್ ಇದು One twenty only.
ಹಾಂ sir. One twenty sir.
ತೋರಿ ಇದು ತೋರಿ ದೊಡ್ಡ ದೊಡ್ಡವರು ಫಾರ್ಮಲ್ ಶರ್ಟ್ಸ್ one ninety five.
Okay, ಲಾಫರ್ದಲ್ಲಿ ಸ್ನೇಹಿತರೆ ನಿಮಗೆ ಮಕ್ಕಳದ್ದು ಬೇಕಂತ ಹೇಳಿದರೆ ಹಾಂ sir. One ninety five.
ಇದ್ರೊಳಗೆ ವೈಟ್ ಬೇಕಂದ್ರೆ ಓನ್ಲಿ ವೈಟು ಸಿಗ್ತೈತಿ, ಕಲರ್ ಬೇಕಂದ್ರೆ ಕಲರು ಸಿಗ್ತೈತಿ ಎಲ್ಲ ಅದಾವ.
ಹಾಂ ಸರ್. ಓಕೆ, ಕಲರ್ ಬೇಕಂದ್ರೆ ಕಲರ್ ಇದೆ ನಿಮಗೆ, ವೈಟ್ ಬೇಕಂದ್ರೆ ವೈಟ್ ಸಿಗುತ್ತೆ ಸ್ನೇಹಿತರೆ. ಈ ಥರ ಕಲರ್ ಚಾರ್ಟ್ ಇರುತ್ತೆ.
ಜೀನ್ಸ್ ಪ್ಯಾಂಟ್ ಕೊಡು ದೊಡ್ಡ ದೊಡ್ಡವ್ರ jeans pant two eighty only two eighty.
Two eighty sir. Okay, ದೊಡ್ಡವ್ರದ್ದು ಸ್ನೇಹಿತರೆ ಇದು ನಿಮ್ಗೇನಿದೆಲ್ಲ ಸೈಜು ಯಾವ್ಯಾವ ಸಿಗುತ್ತೆ ಸರ್ ಇದರಲ್ಲಿ?
Bus twenty eight to thirty six, twenty eight to thirty two. ಇದು ನಡತ್ ಸೈಜ್ ಇವೆಲ್ಲ.
Okay okay sir. ಹಾಂ ಸರ್.
ಇದು ತೋಡ್ರಿ two ninety black heavy quality.
Okay, two ninety ಒಳಗೆ ನಿಮ್ಗೆ ಏನಿದೆಲ್ಲ ಈ ಥರ.
ಇದ್ರೊಳಗೆ ಇದು ಬೇರೆ ಬೇರೆ ಕಲರ್ಸ್, ಟೂ ಏಯ್ಟಿ ಒಳಗೆ ಕಲರ್ ಇದು.
ಹಾಂ ಸರ್. ಹಾಂ sir.
Twenty twenty four twenty six thirty thirty eight forty ಮಟ ಸಿಗ್ತೈತೆ.
Okay sir.
ಇದು ನಿಮ್ಗೆ ಒನ್ ಸಿಕ್ಸ್ಟಿ ಏಯ್ಟ್ ಬೀಳ್ತೈತೆ.
One sixty eight sir ಇದು.
ಹ್ಞೂ ಡಾಬಿ ಅರ್ಬಿದು ಬೆಸ್ಟ್ ಐತೆ ನೋಡ್ರಿ quality.
ಹಾಂ ಸರ್.
One sixty five ಫಸ್ಟ್ ಸೈಜ್ ನಿಮ್ಗೆ ಒನ್ ಫಿಫ್ಟಿ ಫೈವ್ ಸ್ಟಾರ್ಟ್ ಇದೆ.
One sixty five sir ಇದು. Okay okay.
Fancy ಎರಡು ನೂರ ಹದಿನೈದು.
ಎರಡು ನೂರ ಹದಿನೈದು ಸರ್ ಇದು. ಫ್ಯಾನ್ಸಿ ಈ ಥರ ಡಿಸೈನ್ ಇರುತ್ತೆ ಸ್ನೇಹಿತರೆ ನಿಮಗೆ.
ಹ್ಞೂ ಇದ್ರೊಳಗೆ ಇನ್ನೊಂದು ಸಿಕ್ಸ್ ಪಾಕೆಟ್ ಬರ್ತದೆ.
ಸಿಕ್ಸ್ ಪಾಕೆಟ್ ಬೇಕಂದ್ರೆ ಸಿಕ್ಸ್ ಪಾಕೆಟ್, ನಿಮಗೆ ಡಬಲ್ ಪಾಕೆಟ್ ಯಾವ ಥರ ಬೇಕಲ್ಲ ಆ ಥರ ನಿಮಗೆ ಡಿಸೈನ್ ಎಲ್ಲ ಸಿಗುತ್ತೆ. ಹಿಂದ್ಗಡೆನೂ ನಿಮ್ಗೆ ಡಬಲ್ ಪಾಕೆಟ್ ಇರುತ್ತೆ, ಮುಂದ್ಗಡೆನೂ ಇರುತ್ತೆ. ಮತ್ತು ನಿಮಗೆ ಏನಿದೆಲ್ಲ ಈ ಥರ ಫ್ಯಾನ್ಸಿ ಪಾಕೆಟ್ ಇರುತ್ತೆ.
ಇದು ನೋಡ್ರಿ six pocket,
ಇದು six pocket.
six pocket one ninety five start ಆಕೈತೆ ನೋಡ್ರಿ.
okay ಹಾಂ sir. One ninety five.
One ninety five one one ninety start ಆಕೈತೆ.
Okay okay sir.
ಇನ್ನೂ ಸಿಗುತ್ತೆ one fifty only.
Okay, Lycra pant sir ಇದು one.
ದೊಡ್ಡ size thirty two to forty ನಿಮ್ಗೆ ಒನ್ ಫಿಫ್ಟಿ ಬರ್ತೈತೆ.
Okay okay sir. ಸ್ನೇಹಿತರೆ, ನಿಮಗೆ ಕಲೆಕ್ಷನ್ ಏನಿದೆಲ್ಲ ಎಲ್ಲ ತೋರಿಸಿ, ಇನ್ನೂ ತುಂಬ ಇದೆ. ಬಟ್ ಅಷ್ಟು ಎಲ್ಲ ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ. ಇಲ್ಲೆಲ್ಲ ನೀವು ನೋಡ್ಕೋಬೋದು. ನಿಮ್ಗೆ ಯಾವ ಥರ ಡಿಸೈನ್, ವೆರೈಟಿ, ಕಲರ್ಸ್ ಮಕ್ಕಳ ಬಟ್ಟೆ ಒಳಗೆ ಬೇಕಂತ ಹೇಳಿದ್ರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಎಲ್ಲ ನಿಮಗೆ ರೀಸನೇಬಲ್ ಪ್ರೈಸ್ ಒಳಗೆ ಸಿಗತ್ತೆ. ಇಲ್ಲೇನು ಎಲ್ಲ ಕಲೆಕ್ಷನ್ ಇದೆ ಸ್ನೇಹಿತರೆ, ಇಷ್ಟೆಲ್ಲ ಇದೆ. ಅಷ್ಟು ನಾವು ಕವರ್ ಮಾಡೋಕೆ ಒಂದೇ ವಿಡಿಯೋದಲ್ಲಿ ಆಗಲ್ಲ. ಒಂದು ಸತ ಈ ಶಾಪಿಗೆ ವಿಸಿಟ್ ಕೊಡ್ರಿ ಸ್ನೇಹಿತರೆ.